Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲೇ ಈ ಕಡೆ ಸೂರ್ಯ ಇದ್ದವನು ಮೀನನ ಹತ್ರ, ಅಲ್ಲ ಕಡೆ ಮೀನಾ, ಸಕ್ಕರೆ ಎಲ್ಲರನ್ನೂ ಕೂಡ ತುಂಬಾ ಇಷ್ಟಪಟ್ಟು ನೋಡ್ಕೊತಾರೆ, ಹಾಗೆ ತುಂಬಾ ಇಷ್ಟಪಡ್ತಾರೆ. ನನ್ನನ್ನು ಕಂಡ್ರೆ ಮಾತ್ರ ಯಾಕೆ ಇಷ್ಟು ಕೋಪ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಮೀನನ ಜೊತೆ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಹಾಗೆ ಇಲ್ಲಿ ಒಳಗಡೆ ಮನೋಜು ತಲೆ ಕೆಳಗೆ ಮಾಡಿ ಕಾಲನ್ನ ಮೇಲ್ ಮಾಡಿ ವ್ಯಾಯಾಮ ಮಾಡ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಫುಲ್ಲು ಗ್ಯಾಸ್ಟ್ರಿಕ್ ಆದಂಗೆ ಆಗಿರುತ್ತೆ, ಹಾಗಾಗಿ ಮನೋಜ್ ಆ ರೀತಿ ಮಾತಾಡ್ತಿರ್ತಾನೆ. ಈ ಕಡೆ ಶಾಂತಿನೂ ಕೂಡ ಮನೋಜ್ನ ನೋಡೇ ಇರೋದಿಲ್ಲ. ತಕ್ಷಣವೇ ನೋಡಿದ ತಕ್ಷಣವೇ ಕಿರ್ಚಾಡ್ಕೊಂಡು ಕೂಗಾಡಿಕೊಂಡು ಅಯ್ಯೋ ದೆವ್ವ ದೆವ್ವ ಅಂತ ಹೇಳಿ ಕೂಗಾಡ್ತಾಳೆ. ಆದರೆ ಮನೋಜ್ ಇದ್ದವನು ಎದ್ದು ಬಂದುಬಿಟ್ಟು, ಅಯ್ಯೋ ಅಮ್ಮ ನಾನು ಮನೋಜ್ ಕಣಮ್ಮ, ನೋಡಿಲ್ಲಿ ಈ ಕಡೆ ಏನು ಮಾತಾಡ್ತಾ ಇದೀಯ ನೀನು, ದೆವ್ವ ಅಲ್ಲ ಕಣಮ್ಮ, ತಿರ್ಗಮ್ಮ ಈ ಕಡೆ ಅಂತ ಹೇಳಿ ಈ ಕಡೆ ಮನೋಜ್ ಹೇಳಿದಾಗ ಶಾಂತಿ ಇದ್ದವಳು ಯಾಕೋ ಈ ಥರ ಮಾಡ್ತಾ ಇದೀಯ ನೀನು ಅಂತ ಹೇಳಿ ಅಂತಾಳೆ. ಮತ್ತು ಇನ್ನು ಸೂರ್ಯ ಹಳೇದನ್ನೆಲ್ಲ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರದಿಂದ ಈ ಕಡೆ ಮೀನನ ಹತ್ರ ಹೇಳ್ಕೊಂಡು ತುಂಬಾ ಅಳ್ತಾ ಇರ್ತಾನೆ. ಮೀನ ಇದ್ದವಳು ಸುಮ್ಮನೆ ಇರಿ, ಅಳ್ಬೇಡಿ, ಒಂದಲ್ಲ ಒಂದಿನ ಅತ್ತೆ ನಿಮ್ಮನ್ನು ಕೂಡ ಕ್ಷಮಿಸಿ ಮಗ ಅಂತ ಒಪ್ಕೊತಾರೆ ಕಣ್ರಿ ಅಂತ ಹೇಳಿದರು ಕೂಡ ಈ ಕಡೆ ಸೂರ್ಯ ಇದ್ದವನು ಹಂಗಲ್ಲ ಕಣೆ ಮೀನಾ, ನಾನು ಯಾವ ತಪ್ಪು ಮಾಡಿಲ್ಲ, ಆದರೂ ಕೂಡ ಸಕ್ಕರೆ ನನ್ನನ್ನು ಕ್ಷಮಿಸ್ತಾನೇ ಇಲ್ಲ. ಅವತ್ತು ಕಾಲು ಜಾರಿ ಕೆಳಗಡೆ ಬಿದ್ದಾಗ ನಾನು ಎತ್ತೋದಕ್ಕೆ ಅಂತ ಹೇಳಿ ಹೋದೆ, ಆದರೆ ನಿನಗೆ ಕೈ ಕೊಡೋಲ್ಲ, ನಾನು ಹೋಗೋ ಕಡೆ ಅಂತ ಹೇಳ್ಬಿಟ್ಟು ನನ್ನನ್ನು ದೂರ ತಳ್ಳಿ ರವಿ ಬಂದ ತಕ್ಷಣವೇ ಅವನ ಕೈನ ಹಿಡ್ಕೊಂಡು ಎದ್ದು ನಿಂತ್ಕೊಂಡ್ರು. ಅದಕ್ಕೆ ಕಣೆ ಮೀನಾ, ನಾನು ಏನು ಅದೃಷ್ಟ ಮಾಡಿದ್ದೀನೋ ದುರದೃಷ್ಟ ಮಾಡಿದ್ದೀನೋ ಒಂದು ಗೊತ್ತಿಲ್ಲ, ಸಕ್ಕರೆಗೆ ನನ್ನ ಕಂಡ್ರೆ ಆಗೋದೇ ಇಲ್ಲ, ಯಾವಾಗಲೂ ನನ್ನನ್ನು ದ್ವೇಷಿಸ್ತಾರೆ ಮತ್ತು ಬೈತಾನೆ ಇರ್ತಾರೆ, ನಾನಂಥ ತಪ್ಪು ಏನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಸೂರ್ಯ ತುಂಬಾ ಅಳ್ತಾ ಇರ್ತಾನೆ. ಇನ್ನು ಈ ಕಡೆ ಮೀನಾ ಇದ್ದವಳು ಸೂರ್ಯನ ಸಮಾಧಾನ ಮಾಡ್ತಾ, ಹೌದು ರೀ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು, ನಾನು ಮುಂಚೆನೇ ಈ ಮಾತನ್ನು ಕೇಳಿದ್ದೆ, ನೀವು ನನಗೆ ಉತ್ತರನೇ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಮೀನಾ ಸೂರ್ಯನ ಹತ್ರ ಒಂದು ಮಾತು ಕೇಳೋದಕ್ಕೆ ಅಂತ ಹೋಗ್ತಾಳೆ. ಇನ್ನು ಈ ಕಡೆ ಮನೋಜ್ ಕಾಲನ್ನ ಮೇಲ್ ಮಾಡಿಕೊಂಡು ತಲೆ ಕೆಳಗೆ ಮಾಡ್ಕೊಂಡಿರೋದನ್ನು ನೋಡಿ ಆರಾಮಾಗಿ ನಿದ್ದೆ ಮಾಡ್ಕೊಂಡಿರ್ತಾನೆ. ಇನ್ನು ಶಾಂತಿ ಅವನನ್ನು ನೋಡ್ದಲೇ ಹಾಲಲ್ಲಿ ಬಂದ ತಕ್ಷಣವೇ ಫುಲ್ ಕೂಗಾಡ್ತಾಳೆ, ಏನಪ್ಪ ಇದು, ಇವನು ಈ ರೀತಿ ಮಲಗಿದ್ದಾನಲ್ಲ ಅಂತ ಹೇಳಿ. ಮನೋಜ್ ಇದ್ದವನು ಎದ್ದು ಬಂದುಬಿಟ್ಟು, ಅಯ್ಯೋ ಅಮ್ಮ ನಾನಮ್ಮ ದೆವ್ವ ಅಲ್ಲ, ಈ ಕಡೆ ನೋಡಮ್ಮ, ನೀನು ಏನಕ್ಕೆ ಹಿಂಗೆ ಕೂಗಾಡ್ತಾ ಇದೀಯಾ ಅಂತ ಹೇಳಿ ಈ ಕಡೆ ಮನೋಜ್ ಎದ್ದು ಬಂದ ತಕ್ಷಣವೇ ಶಾಂತಿ ಇದ್ದವಳು, ನಿನಗೇನು ಆಗಿದೆ ಈ ರೀತಿ ಮಲಗಿದೆಯಲ್ಲ ಅಂತ ಹೇಳಿದಾಗ, ನಿನಗೇನು ಹೊಟ್ಟೆ ಮೇಲ್ ಮಾಡ್ಕೊಂಡು ಮಲಗಿದೆಯಲ್ಲೋ ಅಂತ ಹೇಳಿದಾಗ, ಅಯ್ಯೋ ಅಮ್ಮ, ನನಗೆ ತುಂಬಾ ಹೊಟ್ಟೆ ಉರಿತಾ ಇದೆ, ಗ್ಯಾಸ್ಟ್ರಿಕ್ ಆಗಿದೆ, ಹಾಗಾಗಿ ನಾನು ಈ ಥರ ಮಲ್ಕೊಂಡಿರೋದು, ನೀನು ನೋಡಿದ್ರೆ ದೆವ್ವ ದೆವ್ವ ಅಂತ ಕೂಗ್ತಾ ಇದೆಯಲ್ಲ ಅಂತ ಹೇಳಿ ಈ ಕಡೆ ಮನೋಜ್ ಎದ್ದು ಬಂದು ನಿಂತ ತಕ್ಷಣವೇ ಶಾಂತಿ ಇದ್ದವಳು, ಏನೋ ಬಂದಿದೆ ನಿನಗೆ, ನಿನಗೇನೋ ಈ ಥರ ಆಗಿ ಮಾಡ್ತಾ ಇದೀಯ ನೀನು ಅಂತ ಹೇಳಿ ಬೈದಾಗ, ಇಲ್ಲ ಕಣಮ್ಮ, ನನಗೆ ತುಂಬಾ ಬೆನ್ನು ನೋವಿದೆ, ಹಾಗಾಗಿ ನಾನು ಈ ಥರ ಮಲಗಿರೋದು, ನೀನು ಇಷ್ಟಕ್ಕೆ ಈ ಥರ ಆಡ್ತಿದೀಯಲ್ಲ ಅಂತ ಹೇಳಿದಾಗ ಅಲ್ಲಿಗೆ ಸೂರ್ಯ ಬಂದು, ಸೂರ್ಯ ಏನೇನೋ ಅವನು ಊಟ ತಿಂದು ಗ್ಯಾಸ್ಟ್ರಿಕ್ ಬರ್ಸ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಶಾಂತಿ ಇದ್ದವಳು, ರೀ ಮೊದಲು ಇವನ ಬಾಯಿಗೆ ಬೀಗ ಹಾಕ್ರಿ, ಇನ್ನೂ ನನಗೆ ತಲೆನೋವು ಬರ್ಸಿರ್ತಾನೆ, ಇಲ್ಲಾಂದರೆ ಇವನನ್ನು ರೂಮ್ ಒಳಗಡೆ ಕಳಿಸ್ರಿ ಫಸ್ಟು ಅಂತ ಹೇಳಿದಾಗ ಈ ಸೂರ್ಯ ಇದ್ದನು ಹಾಗೆ ಸುಮ್ಮನಾಗ್ತಾನೆ. ಇನ್ನು ಮನೋಜ್ ಇದ್ದನು, ಅಮ್ಮ ನನಗೆ ತುಂಬಾ ಹೊಟ್ಟೆ ನೋವು ಅಮ್ಮ, ಹಂಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ, ಏನಮ್ಮ ಮಾಡೋದು ಅಂತ ಹೇಳಿದಾಗ, ಅಯ್ಯೋ ಮುಚ್ಚೋ, ನಿನ್ನ ಇಂಗ್ಲೀಷೆಲ್ಲ ಯಾರ ಹತ್ರ ಮಾತಾಡ್ತಾ ಇದೀಯಾ, ನೀನು ಇಂಗ್ಲೀಷೆಲ್ಲ ನನ್ನ ಹತ್ರ ಮಾತಾಡಬೇಡ ಅಂತ ಹೇಳಿ ಈ ಕಡೆ ಶಾಂತಿನೂ ಕೂಡ ಮನೋಜಂಗೆ ಹೇಳ್ತಾಳೆ. ಇನ್ನು ಸೂರ್ಯ ಏನೇನೋ ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡು ಶಾಂತಿಗೆ ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ರೀ ಮೊದಲು ಅವನ ಬಾಯಿಗೆ ಬೀಗ ಹಾಕ್ರಿ, ಕೇಳೋದಕ್ಕೆ ಆಗ್ತಾ ಇಲ್ಲ ನನಗೆ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಈ ಕಡೆ ಮೀನಾ ಇದ್ದವಳು, ಸುಮ್ಮನೆ ರೀ, ಏನಾದರೂ ಮಾಡ್ಕೊಳ್ಳಿ, ನಿಮ್ಗೆ ಯಾಕೆ ಅಂತ ಹೇಳಿ ಸೂರ್ಯನ ಸುಮ್ಮನೆ ಮಾಡ್ತಾಳೆ. ನಿನ್ನ ಶಾಂತಿ ಇದ್ದವಳು ಮನೋಜಂಗೆ, ಲೋ ಮನೋಜ ಹೋಗೋ, ಮೊದಲು ಟ್ಯಾಬ್ಲೆಟ್ ಏನಾದರೂ ಕುಡಿ, ಸಾಕು ನಾಟಕ ಡ್ರಾಮಾ ಆಡಿದ್ದು, ಏನು ಮಾತಾಡ್ತಾನೆ ಇವನು ಅಂತ ಹೇಳಿ ಈ ಕಡೆ ಶಾಂತಿ ಬೈತಾಳೆ. ಇನ್ನು ಸೂರ್ಯ ಹೊರಗಡೆ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ, ಸಕ್ಕರೆ ಯಾಕೆ ನನ್ನನ್ನು ಇಷ್ಟು ದ್ವೇಷ ಮಾಡ್ತಾರೆ ಅಂತ ಹೇಳಿ. ಅಷ್ಟೊತ್ತಿಗೆ ಮೀನಾ, ರೀ ನೀವು ಚಿಕ್ಕ ವಯಸ್ಸಲ್ಲಿ ಏನೋ ತಪ್ಪು ಮಾಡಿದ್ದೀರ, ಅತ್ತೆಗೆ ಕ್ಷಮಿಸೋಕೆ ಆಗದಿರೋ ತಪ್ಪು, ಅದಕ್ಕೆ ನಿಮ್ಮನ್ನು ಕಂಡ್ರೆ ಅವರಿಗೆ ಆಗೋದೇ ಇಲ್ಲ, ಇವಾಗಲಾದರೂ ಆ ವಿಷಯ ಏನು ಅಂತ ನನ್ನ ಹತ್ರ ಹೇಳ್ಬಾರ್ದಾ ರೀ ಅಂತಂದಾಗ ಈ ಕಡೆ ಸೂರ್ಯ ಕಣ್ಣೀರು ಒರೆಸ್ಕೊಂಡು ಆ ವಿಷಯನ ಹೇಳೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಅದನ್ನು ಕೇಳಿ ಮೀನಾ ಫುಲ್ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.